ಪಾಪ್ಕಾರ್ನ್ ಮಂಕಿ ಟೈಗರ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ sapthami gowda ಮೊದಲು I T ಕೆಲಸ ಮಾಡ್ತಿದ್ರಂತೆ. ಕಾಂತಾರ ಸಿನಿಮಾ ಹಿಟ್ ಆದ್ಮೇಲೆ ಪ್ಯಾನ್ ಇಂಡಿಯಾ ನಟಿಯಾಗಿರುವ sapthami gowda ಹಿಂದೆ I T ಕಂಪನಿಯಲ್ಲಿ ಎಷ್ಟು ಸಂಬಳ ಪಡೆಯುತ್ತಿದ್ರು, ಯಾಕೆ ಕೆಲಸ ಬಿಟ್ಟಿದ್ದು ಅಂತ ಹಂಚಿಕೊಂಡಿದ್ದಾರೆ. ನಾನು I T ಕೆಲಸ ಮಾಡುವಾಗ ನನಗೆ ಅರ್ಥವಾಗಿದ್ದು ಏನು ಅಂದ್ರೆ, ಕೆಲಸ ಮಾಡಿಕೊಂಡು ಕ್ರಿಯೇಟಿವ್ ಫೀಲ್ಡ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ ಎಂದು. ಆದ್ರೆ ನನ್ನಂತಹ ಕೆಟ್ಟ ಉದ್ಯೋಗಿ ಆ ಕಂಪನಿಯಲ್ಲಿ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ. ತಿಂಗಳ ಕೊನೆಯಲ್ಲಿ, ವರ್ಷದ ಕೊನೆಯಲ್ಲಿ ರಿಪೋರ್ಟ್ ಮಾಡಬೇಕು, ಅಲ್ಲಿ ನಾನೇ ವರ್ಸ್ಟ್ ಅಂತ ಬರ್ಕೊಳ್ತೀನಿ. ಈಗ ಕಂಪನಿ ಸಮಯ ಒಂಬತ್ತರಿಂದ ಹತ್ತು ಗಂಟೆ ಸಮಯ ಇದ್ರೆ ನಾನು ಹೋಗ್ತಿದ್ದಿದ್ದು ಊಟದ ಸಮಯಕ್ಕೆ. ಕ್ಯಾಂಟೀನಲ್ಲಿ ಅರ್ಧ ಗಂಟೆ ಟೈಮ್ ಪಾಸ್ ಮಾಡ್ತಿದ್ದೆ, ಅರ್ಧ ಗಂಟೆ ಕೆಲಸ ಮಾಡ್ತಿದ್ದೆ. ಅಷ್ಟರಲ್ಲಿ ಊಟದ ಸಮಯ ಬರ್ತಿತ್ತು, ಊಟ ಮುಗಿಸ್ಕೊಂಡ್ ಬರ್ತಿದ್ದೆ. ಕೊಡ್ತಿದ್ದ ಕೆಲಸವನ್ನ ಸರಿಯಾಗಿ ಮಾಡಿದ್ರೆ ಮೂರ್ನಾಲ್ಕು ಗಂಟೆಯಲ್ಲಿ ಮುಗಿಸಬಹುದು. ಆದ್ರೆ ಯಾಕೆ ಅಷ್ಟು ಸಮಯ ಎಂದು ಅರ್ಥ ಆಗ್ತಿರ್ಲಿಲ್ಲ. ನನ್ನಿಂದ ಆ ಕಂಪನಿ ಮತ್ತು ಸಂಸ್ಥೆಗೆ ಯಾವುದೇ ಸಹಾಯ ಉಪಯೋಗ ಆಗಿಲ್ಲ. ನನ್ಗೆ ಒಂದು ಟೈಮ್ನಲ್ಲಿ ಬೋನಸ್ ಕೊಟ್ಟರು, ಅದನ್ನ ತೆಗೆದುಕೊಂಡು ಕೆಲಸ ಬಿಡುವ ನಿರ್ಧಾರ ಮಾಡಿ ಪೇಪರ್ ಹಾಕಿದೆ ಅಂತ ರ್ಯಾಪಿಡ್ ರಶ್ಮಿ ಯೂಟ್ಯೂಬ್ ಚಾನೆಲ್ನಲ್ಲಿ sapthami gowda ಮಾತನಾಡಿದ್ರು. ಮನೆಗೆ ಬಂದು ಖುಷಿಯಾಗಿ ಕೆಲಸ ಮಾಡ್ತಿಲ್ಲ, ಅದಕ್ಕೆ ಬಿಟ್ಟಿದ್ದೀನಿ ಅಂತ ಹೇಳಿ ಸುಮ್ಮನಾದೆ. ಕೆಲಸ ಶುರು ಮಾಡಿದಾಗ ಟ್ರೈನಿಂಗ್ ಸಮಯದಲ್ಲಿ ಇಪ್ಪತ್ಮೂರು ಸಾವಿರ ಅಥವಾ ಇಪ್ಪತ್ತೇಳು ಸಾವಿರ ಹಣ ಕೊಡ್ತಿದ್ರು. ತುಂಬಾ ಚೆನ್ನಾಗಿ ಖರ್ಚು ಮಾಡ್ತಿದ್ದೆ, ಮನೆಗೆ ಕೊಡುವ ಅಗತ್ಯ ಇರಲಿಲ್ಲ. ಆ ಸಮಯದಲ್ಲಿ ಹಣ ಸೇವ್ ಮಾಡ್ಬೇಕು ಅನ್ನೋದು ತಲೆಯಲ್ಲಿರ್ಲಿಲ್ಲ. ಕೊನೆಗೆ ತಿಂಗಳಿನಲ್ಲಿ ಕೆಲಸ ಮಾಡಿದಾಗ ಅರವತ್ತು ಸಾವಿರ ರೂಪಾಯಿ ಹಣವನ್ನ ಬೋನಸ್ ಆಗಿ ಕೊಟ್ರು. ನಾಲ್ಕು ತಿಂಗಳು ಕೆಲಸ ಇಲ್ಲ ಅಂದ್ರು ಕೈಯಲ್ಲಿ ಹಣ ಇದೆ ಅಂತ ಸುಮ್ಮನಿದ್ದೆ. ಇದಾದ್ಮೇಲೆ ಪಾಪ್ಕಾರ್ನ್ ಮಂಕಿ ಟೈಗರ್ ಸಿನಿಮಾ ಆಯ್ತು. ಅಲ್ಲಿಂದ ನಟನೆ ನನ್ನ ವೃತ್ತಿ ಅನ್ಕೊಂಡೆ. ತುಂಬಾ ಚೆನ್ನಾಗಿ ಓದ್ತಿರುವ ನಾನು ಆಕ್ಟಿಂಗ್ಗೆ ಬರ್ತೀನಿ ಅಂತ ಮನೆಯಲ್ಲಿ ಅನ್ಕೊಂಡಿರ್ಲಿಲ್ಲ ಎಂದು sapthami gowda ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.